Ranju Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕ್ರಿಯಾಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಕ್ರಿಯಾಪದಗಳು ಪೂರ್ಣಗೊಂಡ ಒಂದು ಕ್ರಿಯೆಯ ಅರ್ಥ ಕೊಡುವ ಪದಗಳನ್ನು ಸಾಮಾನ್ಯವಾಗಿ ಕ್ರಿಯಾಪದ ಎನ್ನುತ್ತೇವೆ. ಪೂರ್ಣಗೊಂಡ ಒಂದು ಕ್ರಿಯೆಯ ಅರ್ಥ ಕೊಡುವ ಪದಗಳನ್ನು ಸಾಮಾನ್ಯವಾಗಿ ಕ್ರಿಯಾಪದ ಎನ್ನುತ್ತೇವೆ. ಉದಾಹರಣೆಗೆ ನೋಡುತ್ತಾನೆ, ನೋಡಿದನು, ನೋಡುವನು, ನೋಡಲಿ ಇತ್ಯಾದಿ. ಧಾತು ಕ್ರಿಯಾರ್ಥವನ್ನು ಕೊಡುವುದಾಗಿಯೂ ಪ್ರತ್ಯಯವನ್ನು ಹೊಂದದೆಯೂ ಇರುವ ಶಬ್ದಕ್ಕೆ ಕ್ರಿಯಾ ಪ್ರಕೃತಿ ಅಥವಾ ಧಾತು ಎನ್ನುತ್ತಾರೆ. ಕ್ರಿಯಾರ್ಥವನ್ನು ಕೊಡುವುದಾಗಿಯೂ ಪ್ರತ್ಯಯವನ್ನು ಹೊಂದದೆಯೂ ಇರುವ ಶಬ್ದಕ್ಕೆ ಕ್ರಿಯಾ ಪ್ರಕೃತಿ ಅಥವಾ ಧಾತು ಎನ್ನುತ್ತಾರೆ. ಧಾತುಗಳಲ್ಲಿ ಎರಡು ವಿಧಗಳು: ಮೂಲಧಾತು, ಸಾಧಿತ ಧಾತು. ಮೂಲಧಾತು ಕ್ರಿಯಾಪದದ ಅತ್ಯಂತ ಹಳೆಯ ರೂಪ, ಯಾವುದೇ ಪ್ರತ್ಯಯಗಳಿಲ್ಲದ ರೂಪ. ಕ್ರಿಯಾಪದದ ಅತ್ಯಂತ ಹಳೆಯ ರೂಪ, ಯಾವುದೇ ಪ್ರತ್ಯಯಗಳಿಲ್ಲದ ರೂಪ. ಉದಾಹರಣೆ: ಬರೆ, ದಾಟು, ತಾಳು, ಏಳು, ನೋಡು, ಈಜು, ಓದು, ನಡೆ, ಎಲೆ. ಸಾಧಿತ ಧಾತು ಕೆಲವು ಕನ್ನಡ ನಾಮ ಪ್ರಕೃತಿಗಳ ಮೇಲೂ ದಗದಗ, ಚಟಚಟ ಮೊದಲಾದ ಅನುಕರಣ ಶಬ್ದಗಳ ಮೇಲೂ ಇಸು ಎಂಬ ಪ್ರತ್ಯಯ ಸೇರಿದಾಗ ಅವು ಸಾಧಿತ ಧಾತು ಎನಿಸುವುದು. ಕೆಲವು ಕನ್ನಡ ನಾಮ ಪ್ರಕೃತಿಗಳ ಮೇಲೂ ದಗದಗ, ಚಟಚಟ ಮೊದಲಾದ ಅನುಕರಣ ಶಬ್ದಗಳ ಮೇಲೂ ಇಸು ಎಂಬ ಪ್ರತ್ಯಯ ಸೇರಿದಾಗ ಅವು ಸಾಧಿತ ಧಾತು ಎನಿಸುವುದು. ಉದಾಹರಣೆಗೆ ಕನ್ನಡಿಸು, ಅಬ್ಬರಿಸು, ಬರೆಸು, ಕಲಿಸು, ಓಡಿಸು, ಮಾಡಿಸು ಇತ್ಯಾದಿಗಳು. ಧನ್ಯವಾದಗಳು.